ಒಂದ್ ಕಡೆ ನಾವು ಗಮನಿಸ್ತಾ ಇದ್ದೀವಿ ರಾಜಕೀಯದ ವಿಚಾರ, ಇನ್ನೊಂದ್ ಕಡೆ ಸೋನುಗೌಡ ವಿಚಾರವಾಗಿ ಸೋನುಗೌಡ ನಾಲ್ಕು ದಿನ ಪೊಲೀಸ್ ಕಸ್ಟಡಿಗೆ ಈ ಮಗುವನ್ನ ದತ್ತು ಪಡೆದಂತ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ Sonu Srinivas Gowda ನಾಲ್ಕು ದಿನ ಪೊಲೀಸ್ ಕಸ್ಟಡಿಗೆ. ಸೋನುಗೌಡಗೆ ಈಗ ನಾಲ್ಕು ದಿನ ಪೊಲೀಸ್ ಕಸ್ಟಡಿಗೆ ನೀಡಲಾಗಿದೆ. ಮಗುವನ್ನ ದತ್ತು ಪಡೆದಂತ ವಿಚಾರ ಜೊತೆಗೆ ಇಲ್ಲಿ ಹಲವಾರು ಪ್ರಶ್ನೆಗಳು ಮೂಡಿದೆ ಆ ಮಗು ವಿಚಾರದಲ್ಲಿ. ಒಂದು ಈ ದತ್ತು ಪಡೆದಂತ ವಿಚಾರ, ನಂತರ ಆ ಮಗುನ ಇಟ್ಕೊಂಡು ವಿಡಿಯೋ ಮಾಡಿದಂಥ ವಿಚಾರ, ಅದರಿಂದ ಬರುವಂತ ಇನ್ಕಮ್ ವಿಚಾರ, ಇದೆಲ್ಲವೂ ಕೂಡ ಅಲ್ಲಿ ಪ್ರಸ್ತಾಪ ಆಗಿದೆ. ಸೊ ಸೋಷಿಯಲ್ ಮೀಡಿಯಾದಲ್ಲಿ ಹೆಸರು ಮಾಡಿದ್ದಂಥ ಸೋನುಗೌಡ ಬೇರೆ ಬೇರೆ ಕಾರಣಗಳಿಗೆ ಶ್ರೀನಿವ ಈ Sonu Srinivas Gowda ನಾಲ್ಕು ದಿನ ಪೊಲೀಸ್ ಕಸ್ಟಡಿಗೆ ಈಗ ಒಪ್ಪಿಸಲಾಗಿದೆ. ಸೋನುಗೌಡ ನಾಲ್ಕು ದಿನ ಈಗ ಪೊಲೀಸ್ ಕಸ್ಟಡಿಗೆ ಮಗುವನ್ನ ದತ್ತು ಪಡೆದಂಥ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಬೆಳಗ್ಗೆಯಿಂದ ವಿಚಾರ ಅಂದ್ರೆ ಪೊಲೀಸರು ವಶಕ್ಕೆ ಪಡೆದರು, ಅದಾದ ನಂತರ ನಾಲ್ಕು ದಿನ ಈಗ ಪೊಲೀಸ್ ಕಸ್ಟಡಿಗೆ ವಹಿಸಲಾಗಿದೆ. ಇನ್ನೂ ಕೂಡ ವಿಚಾರಣೆ ಇದರ ಬಗ್ಗೆ ಮಾಡಬೇಕಾಗಿದೆ. ಹೇಗೆ ಈ ಮಗುವನ್ನ ಪಡ್ಕೊಂಡಂಥದ್ದು, ಜೊತೆಗೆ ಅಲ್ಲಿ ಬಳಸ್ಕೊಂಡಂಥ ರೀತಿ, ಜೊತೆಗೆ ಅಲ್ಲಿ ಪಡಿಬೇಕಾದಂಥ ಅನುಮತಿ, ಇದೆಲ್ಲವೂ ಕೂಡ ಬಹಳ ಮುಖ್ಯ ಆಗುತ್ತೆ. ಸೊ Sonu Srinivas Gowda ಈಗ ನಾಲ್ಕು ದಿನ ಪೊಲೀಸ್ ಕಸ್ಟಡಿಗೆ ಒಪ್ಪಿಸಲಾಗಿದೆ. ಸೊ ಇನ್ನೊಂದಷ್ಟು ವಿಚಾರಣೆ ಅಗತ್ಯ ಇರೋದ್ರಿಂದ ಪೊಲೀಸ್ ಕಸ್ಟಡಿಗೆ ಈಗ ಒಪ್ಪಿಸಲಾಗಿದೆ. ಸೊ ಬೆಳಗ್ಗೆಯಿಂದ ಈ ವಿಚಾರ ಬಹಳಷ್ಟು ಚರ್ಚೆಯಲ್ಲಿದ್ದಂಥ ವಿಚಾರ. Sonu Srinivas Gowda ಸೋಷಿಯಲ್ ಮೀಡಿಯಾದಲ್ಲಿ ಜೊತೆಗೆ ರೀಲ್ಸ್ಗಳಲ್ಲಿ ಬಹಳ ಫೇಮಸ್ ಆಗಿದ್ದಂತಾಗೆ, ಜೊತೆಗೆ ಖಾಸಗಿ ವಾಹಿನಿಯ ಒಂದು ಒ ಟಿ ಟಿ ಪ್ಲಾಟ್ಫಾರ್ಮ್ನ ರಿಯಾಲಿಟಿ ಶೋನಲ್ಲೂ ಕೂಡ ಇವರು ಭಾಗವಹಿಸಿದರು. ಸೊ ಮಾರ್ಚ್ ಇಪ್ಪತ್ತೈದನೇ ತಾರೀಕಿನವರೆಗೆ ಪೊಲೀಸ್ ಕಸ್ಟಡಿಗೆ ಅಂತ ಬೆಂಗಳೂರಿನ ಈಗ ಕೋರ್ಟ್ ಹೇಳಿದೆ ಸೋನುಗೌಡಗೆ ನಾಲ್ಕು ದಿನ ಪೊಲೀಸ್ ಕಸ್ಟಡಿ ಅಂತ ಹೇಳಿ. ಸೊ ಇಪ್ಪತ್ತೈದನೇ ತಾರೀಕಿನವರೆಗೆ ಈಗ ಈ ಒಂದು ಪೊಲೀಸ್ ಕಸ್ಟಡಿಯ ಅವಧಿ ಇರುತ್ತೆ. ಸೊ ಇವತ್ತು ಬೆಳಗ್ಗೆಯಿಂದ ಈ ವಿಚಾರ ಚರ್ಚೆಯಲ್ಲಿತ್ತು. ಬೆಂಗಳೂರಿನ ಸಿ ಜೆ ಎಂ ನ್ಯಾಯಾಲಯದಿಂದ ಆದೇಶ ಬಂದಿದೆ, ಸೋನುಗೌಡಗೆ ನಾಲ್ಕು ದಿನಗಳ ಕಾಲ ಈಗ ಪೊಲೀಸರ ವಶಕ್ಕೆ ಅಂದರೆ ಪೊಲೀಸರ ಕಸ್ಟಡಿಗೆ ಈಗ ಒಪ್ಪಿಸಲಾಗಿದೆ. ಇನ್ನು ಇದರ ಬಗ್ಗೆ ಡೀಟೇಲನ್ನು ನೀಡಬೇಕಾಗುತ್ತೆ. ಇವತ್ತು ಒಂದಷ್ಟು ಪ್ರಶ್ನೆಗಳನ್ನು ಕೇಳಲಾಯಿತು. ಕಾನೂನು ಬಾಹಿರವಾಗಿ ಬಾಲಕಿಯನ್ನ ದತ್ತು ಪಡೆಯೋದಕ್ಕೆ ಮುಂದಾಗಿದ್ದಂಥ Sonu Srinivas Gowda ಏಳು ವರ್ಷದ ಮಗುವನ್ನ ದತ್ತು ಪಡೆದಿದ್ದಾಗಿ ಸೋನುಗೌಡ ಹೇಳಿಕೆಯನ್ನು ಕೂಡ ಕೊಟ್ಟಿದ್ರು ಅಂತ. ಆದರೆ ಇದು ಕಾನೂನು ಬಾಹಿರ ಎಂದು ರಾಜ್ಯ ಮಕ್ಕಳ ರಕ್ಷಣಾ ಘಟಕದ ಸಂರಕ್ಷಣಾಧಿಕಾರಿ Byadarahalli Police ಠಾಣೆಗೆ ಗೀತಾ ಅವರು ದೂರನ್ನು ಕೊಟ್ಟಿದ್ರು. ಸೊ ಈ ಹಿನ್ನೆಲೆ ಪ್ರಕರಣ ದಾಖಲಿಸಿಕೊಂಡ ಪೊಲೀಸರು ಜೆ ಜೆ ಆಕ್ಟ್ ಅಡಿಯಲ್ಲಿ ಎಫ್ I R ದಾಖಲಿಸಿ ಸೋನು ಅವ್ರನ್ನ ಬಂಧಿಸಿದ್ರು.